ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮನೆ ಕೆಲಸ ಮಾಡ್ತಿರ್ತಾನೆ. ಪೊರಕೆ ತಗೊಂಡು ಮನೆ ಗುಡಿಸ್ತಾ ಇರ್ತಾನೆ. ಅದನ್ನು ನೋಡಿ ಸಕ್ಕರೆ ಅಲ್ಲಿಗೆ ಬರ್ತಾಳೆ. ಸಕ್ಕರೆ ಸ್ವಲ್ಪ ಸೈಡ್ ಸರ್ಕೋ ಅಂತ ಹೇಳಿ ಕಸ ಗುಡಿಸ್ತಾ ಇರ್ತಾನೆ. ಆಗ ಅಲ್ಲಿ ಕೂಡ ರಂಗನಾಥ್ ಕೂಡ ಬರ್ತಾನೆ. ಏನಯ್ಯ ನೀನು ಮನೆ ಗುಡಿಸ್ತಾ ಇದ್ದೀಯಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಯಾರು ಕೆಲಸ ಮಾಡ್ತಿದ್ದಾರಂತಲ್ಲ, ಮನೆಯಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಮನೆ ಪಳಪಳ ಅಂತ ಹೊಳಿತಿರಬೇಕು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಮಾಡಪ್ಪ ಮಾಡು, ಮನೆಯೆಲ್ಲ ಕ್ಲೀನಾಗಿ ಕಾಣಿಸ್ಬೇಕು, ಹಾಗೆ ಲಕ ಲಕ ಅಂತ ಹೊಳಿತಾ ಇರಬೇಕು ಆಯಿತಾ, ಹೇಗೂ ನಿನಗೆ ಮಾಡೋಕ್ಕೆ ಕೆಲಸ ಇಲ್ವಲ್ಲ, ಇದಾನಾದರೂ ಮಾಡು ಅಂತ ಹೇಳ್ತಾಳೆ ಶಾಂತಿ. ಆಗ ಮೀನಾ ಅಲ್ಲಿಗೆ ಬಂದಾಗ ಮೀನಾ ನಿಂತ್ಕೊಂಡು, ಏನಮ್ಮ ಮೀನಾ ಈಗ ಶುರುವಾಯ್ತಲ್ವಾ ನಿನಗೆ ಅಂತ ಕೇಳ್ತಾಳೆ ಶಾಂತಿ. ಆಗ ಮೀನಾ ಎದ್ಕೊಂಡು, ನಾನೇನತ್ತೆ ಮಾಡಿದೆ ಅಂತ ಕೇಳ್ತಾಳೆ. ಆಗ ಶಾಂತಿ ಎದ್ಕೊಂಡು, ಗಂಡನ್ನ ಮನೆ ಹಾಳಾಗಿ ಮಾಡ್ಕೊಳೋದು ನೋಡಿದ್ದೆ, ಆದರೆ ಮನೆ ಒಳಗೇನೆ ಹಾಳಾಗಿ ಇಟ್ಕೊಂಡಿರೋದನ್ನ ನಾನು ಇವತ್ತೇ ನಿನ್ನಲ್ಲೇ ನೋಡ್ತಾ ಇರೋದು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಅದು ಏನು ಬಂದೋಗಿದೆ ನಿನಗೆ ದೊಡ್ಡ ರೋಗ, ಮೊಸರಲ್ಲಿ ಕಲ್ಲು ಹುಡ್ಕೊಂಡು ನೋಡಿದ್ದೆ, ಆದರೆ ಹಾಲಲ್ಲಿ ಗರಿಕೆ ಹುಲ್ಲು ಹುಡ್ಕೋನ್ನ ನಾನು ನಿನ್ನಲ್ಲೇ ನೋಡಿದ್ದು ಕಣೆ, ಅದೇನು ಬಂದಿದೆ ನಿನಗೆ ಹೇಳು ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಅದ್ಯಾಕೆ ನೀನು ನನ್ನ ಬೈಯೋದು, ನಾನೇನು ಮಾಡಿದೆ ಅಂತ ನನ್ನ ಇವಾಗ ನೀವು ಬೈತಾ ಇರೋದು ಅಂತ ಕೇಳ್ತಾಳೆ ಶಾಂತಿ. ಅದ್ಯಾಕೆ ನೀವು ನನ್ನನ್ನೋದು, ಇವಳಿಗೂ ಬೇಕಾಗಿರೋದು ಇದೇನೇನೆ, ಹಾಗೆ ದೇವಸ್ಥಾನದಲ್ಲಿ ಯಾರೋ ಶಾಸ್ತ್ರ ಹೇಳಿದ್ರಲ್ಲ ಅದನ್ನು ಇವಳು ನಿಜ ಮಾಡಿಬಿಟ್ಲು ಬಿಡಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಹಾಗೆ ಇವನು ಬದುಕಿಗೆ ಇವಳು ಬಂದಾಗಿಂದ ಮೂರ ಬಟ್ಟೆ ಆಗೋಯ್ತು ಇವನು ಬದುಕು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಅದನ್ನು ಕೇಳಿಸ್ಕೊಂಡು ಸೂರ್ಯ, ನಾನು ಮದುವೆಗೆ ಮುಂಚೆ ಹೆಂಗಿದ್ನೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಜೀವನದಲ್ಲಿ ಮದುವೆ ಆಗಿ ಇವಳು ನನ್ನ ಮನೆಗೆ ಬಂದಮೇಲೆ ನಾನು ಮನುಷ್ಯನಾಗಿದ್ದು ಅಂತ ಹೇಳ್ತಿರ್ತಾನೆ ಸೂರ್ಯ. ಆ ಮಾತುಗಳನ್ನೆಲ್ಲ ವಾಪಸ್ ತಗೊಳ್ರಿ ನೀವು ಅಂತ ಹೇಳ್ತಿರ್ತಾನೆ ಸೂರ್ಯ. ಮೀನಾ ಹೋಗಿ ಒಗೆ ಬಟ್ಟೆಗಳಿದ್ರೆ ತೊಗೊಂಬ, ಎಲ್ಲ ಒಗೆದು ಆರಾಕ್ಬಿಡ್ತೀನಿ ಹಂಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿಸ್ಕೊಂಡ ಶಾಂತಿ, ಕೇಳ್ತಿದೆಯಲ್ಲೇ ನನಗೆ, ಹೋಗಿ ತೊಗೊಂಬಂದು ಕೊಡು, ಹಾಗೆಯೇ ಈ ಕಡೆ ನಮ್ಮ ಶ್ರುತಿ ರವಿ ರೂಮೂರಷ್ಟು ಧೂಳು ಜಾಸ್ತಿ ಇದೆ, ಅದನ್ನು ಗುಡಿಸಿ ಕ್ಲೀನ್ ಮಾಡಿಬಿಡು, ಹಾಗೆ ನಮ್ಮ ರೂಮೂರಷ್ಟು ಗುಡಿಸಿ ಕ್ಲೀನ್ ಮಾಡಿಬಿಡು, ಹಾಗೆ ನನ್ನ ಕಳ್ಳ ಸೊಸೆ ಇದ್ದಾಳಲ್ಲ, ಹಾಗೆ ನನ್ನ ಮುದ್ದಿನ ಮಗ ಇದ್ದಾನಲ್ಲ ಅವನ ರೂಮು ಸ್ವಲ್ಪ ಕ್ಲೀನ್ ಮಾಡಿಬಿಡು, ಇನ್ನೇನು ಮಾಡ್ತೀಯ ಹೇಳು, ಮನೆಗೆ ಖಾಲಿ ಕೂತಿದೆಯಲ್ಲ, ಈ ಕೆಲಸ ಆದ್ರೂ ಎಲ್ಲ ಮಾಡಿ ಮುಗಿಸು ಅಂತ ಹೇಳ್ತಿರ್ತಾಳೆ ಶಾಂತಿ. ಅದನ್ನು ನೋಡಿ ಮೀನಾಗೆ ಕೋಪ ಬರುತ್ತೆ. Thank you.